ನಮಸ್ಕಾರ ಸ್ನೇಹಿತರೆ, ವಿಡಿಯೋ ನೋಡ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನು ಅಂತಂದರೆ, ಇವತ್ತು ಸ್ವಲ್ಪ ಆತಂಕಕಾರಿ ವಿಚಾರ ಏನು ಅಂತಂದರೆ, ನಟ ನಿರ್ದೇಶಕ ಉಪೇಂದ್ರ ಅವರಿಗೆ ಓವರ್ ಆಸಿಡಿಟಿ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಯಲಹಂಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಅಂತ ಅಂದ್ಬಿಟ್ಟು ಸುದ್ದಿ ಮಾಧ್ಯಮದಲ್ಲಿ ಸುದ್ದಿ ಬರ್ತಾ ಇತ್ತು. ಇದರಿಂದಾಗಿ ಅಭಿಮಾನಿಗಳೆಲ್ಲ ಒಂದು ಸ್ವಲ್ಪ ಗೊಂದಲಕ್ಕೀಡಾಗಿ ಆತಂಕಕ್ಕೀಡಾಗಿದ್ದರು. ಆದರೆ ಸಂಜೆ ಆ, ಉಪೇಂದ್ರ ಅವರೇ ಟ್ವೀಟ್ ಮಾಡಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಈ ಪೋಸ್ಟ್ನ ಹಾಕಿದ್ದಾರೆ. ಏನು ಅಂತಂದರೆ, ನಮಸ್ಕಾರ ಎಲ್ರಿಗೂ, ನಾನು ಆರೋಗ್ಯವಾಗಿದ್ದೇನೆ, ರೆಗ್ಯುಲರ್ ಚೆಕಪ್ಗಾಗಿ ಆಸ್ಪತ್ರೆಗೆ ಭೇಟಿ ನೀಡಿದ್ದೆ ಅಷ್ಟೇ. ಯಾವುದೇ ಊಹಾಪೋಹಗಳಿಗೆ ಕಿವಿ ಕೊಟ್ಟು ಗೊಂದಲಕ್ಕೀಡಾಗಬೇಡಿ. ನಿಮ್ಮ ಪ್ರೀತಿ ಕಾಳಜಿಗೆ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಆದ್ದರಿಂದಾಗಿ ಅವರ ಅಭಿಮಾನಿಗಳು ಮತ್ತು ಅವ್ರನ್ನ ಪ್ರೀತಿಸೋರು, ಅವ್ರ ವಿಚಾರನ ಇಷ್ಟಪಡೋರು, ಅವರು ವಿಚಾರನ ಅಳವಡಿಸ್ಕೊಂಡಿರೋರು, ಪ್ರಜಾಕೀಯ ಬೆಂಬಲಿಗರು ಯಾರೂ ಸಹ ಗೊಂದಲಕ್ಕೀಡಾಗಬಾರ್ದು ಅಂತ ಅಂದ್ಬಿಟ್ಟು ಈ ವಿಚಾರವಾಗಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.